ಅಂದ್ರೆ ಸಿದ್ದರಾಮಯ್ಯನವ್ರು ಎಷ್ಟು ಹುಷಾರು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಅಲ್ಲೇ ಉತ್ಪತ್ತಿ ಮಾಡಿ ಅವ್ರ ಮನೆಗೆ ಕೊಟ್ಬಿಟ್ರು. ಅವ್ರ ಮನೆಯಲ್ಲೇ ಉತ್ಪತ್ತಿ ಅಲ್ಲೇ ಕೊಟ್ಟರು, ಗಂಡನಿಂದ ಹೆಂಡತಿ ಕೊಡುವಂತ ಒಂದು ಸ್ಕೀಮ್.
ಬಿಜೆಪಿಯವ್ರ ಕಾಲದಲ್ಲಿ ಬಾಟ್ಲು ಕುಡಿತಿರ್ಲಿಲ್ವಾ?
ನಾನು ಕೂತ್ಕೊಳ್ಳ, ಈಲ್ಡ್ ಆಗಲ್ಲ ಯಾವ್ದಕ್ಕೂ.
ವಿರೋಧ ಪಕ್ಷದ ನಾಯಕರೇ, ಬಿಜೆಪಿಯವ್ರ ಕಾಲದಲ್ಲಿ ಬಾಟ್ಲಲ್ಲಿ ಕುಡಿತಿರ್ಲಿಲ್ವಾ?
ತೀರ್ಮಾನ ಆಗಿದೆ.
ಗೌಡ್ರೆ
ಕುಡಿತಿದ್ರ ಇಲ್ವಾ ಆಗ ಜನ? ಆಗ್ಲೂ ಇಷ್ಟೇ ದುಡ್ಡು ಬರ್ತುತ್ತೋ ಇಲ್ವೋ?
ಮೊದಲೇ ತೀರ್ಮಾನ ಆಗಿದೆ.
ಈಗ ಅಧ್ಯಕ್ಷರೇ, ಉತ್ತರ ಕರ್ನಾಟಕ ಚರ್ಚೆ ಆಗುವಾಗ ಅವ್ರು
ಮುಖ್ಯಮಂತ್ರಿಗಳು ಮಾತಾಡುವಾಗ, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ನಾ ಈಲ್ಡ್ ಆಗಲ್ಲ,
ಉತ್ತರ ಕರ್ನಾಟಕಕ್ಕೆ ನಾವು
ಯಾಕೆ ಸೆಂಟ್ರಲ್ ಎದ್ದು ಮಾತಾಡ್ಬೇಕು?
ಈಲ್ಡ್ ಆಗಲ್ಲ.
ಉತ್ತರ ಕರ್ನಾಟಕದವ್ರು ಕುಡಿಯಲ್ವಾ?
ಅವ್ರು ಯಾಕೆ ಮಾತಾಡ್ಬೇಕು?
ಎಲ್ಲ ಕುಡಿತಾರೆ.
ಮಾತಾಡ್ಲಿ.
ಕುತ್ಕೊಳ್ರಿ ಗೌಡ್ರೆ, ಕುತ್ಕೊಳ್ರಿ
ಅವ್ರು ಕೇಳೋ ಅಷ್ಟು ತಾಳ್ಮೆ ಇರ್ಬೇಕು ಸರ್.
ಕುತ್ಕೊಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ನೀವು
ನೀವು ನಮ್ಮನ್ನೆಲ್ಲ ಕುಡುಕರು
ನಾನು
ಮಾತಾಡುವಾಗ
ಅಂದ್ಬಿಟ್ರೆ ಹೆಂಗ್ರಿ?
ಸರ್ಕಾರ ಪಾಟೀಲ್ರೆ ಒಂದು ಅರ್ಧ
ಕೇಳೋದಕ್ಕೆ ತಾಳ್ಮೆ ಇಟ್ಕೊಂಡಿರ್ಬೇಕು.
ಶಿವಲಿಂಗೇಗೌಡರು ಭಾಷಣ ತೆಗೆದು ನೋಡಿ, ರಿವೈಂಡ್ ಮಾಡಿ ಸರ್.
ಗಂಟೆನ ಮಾತಾಡ್ತೀನಿ, ಆಮೇಲೆ ಎದ್ದಿರ ಎಲ್ಲ ಇವಾಗ
ಜೆಡಿಎಸ್ ಅಲ್ಲಿ
ನೀವು
ಪ್ರಾರಂಭದಲ್ಲಿ ಹೆಂಗಾದ್ರೆ
ಇದ್ದಾಗ ಅಲ್ಲ, ಶಿವಲಿಂಗೇಗೌಡರು ಜೆಡಿಎಸ್ ಅಲ್ಲಿ
ಮಾತಾಡಿದಷ್ಟು, ನೀವು ಟೀಕೆ ಮಾಡಿದಷ್ಟು ಯಾರು ಇಲ್ಲ.
ಹೇಳಿ ಕುತ್ಕೊಳ್ರಿ.
ಇದ್ದಾಗ ಅವ್ರು ಭಾಷಣ ಮಾಡಿದ್ದಾರೆ ಈ
ಆಯ್ತು, ಒಂದ್
ಆಯ್ತು ಆಯ್ತು.
ಟ್ಯಾಕ್ಸ್
ಷರತ್ತು, ನೀವು
ಅಲ್ಲ, ತಾಳ್ಮೆ
ಎಲ್ಲಿ
ಮಾತಾಡುವಾಗ
ಇರ್ಬೇಕು,
ಕಾಂಗ್ರೆಸ್ ಆಸ್ತಿ ಅಂತ.
ನಾವೇನು ಮಾತಾಡಲ್ಲ, ನಾವು ಮಾತಾಡುವಾಗ
ತಾಳ್ಮೆ ಇರ್ಲಿ ನಿಮ್ಗೆ.
2013ರಿಂದ 18 ಶಿವಲಿಂಗೇಗೌಡರು ಭಾಷಣ ತೆಗೆದು ನೋಡ್ರಿ,
ನೀವೇನು ಮಾತಾಡ್ಕೊಡ್ದು.
ಅಲ್ಲ, ಅವ್ರು
ಹೆಂಗೆ
ವಿರೋಧ ಪಕ್ಷದ ನಾಯಕ
ಈ ಷರತ್ತಿ ಬದ್ಧ.
ಬೈದಿದ್ದಾರೆ ಕಾಂಗ್ರೆಸ್ ಪಾರ್ಟಿನ ಅಂತ.
ಮಾತಾಡೋ ಸ್ವಲ್ಪ ತಾಳ್ಮೆ ಇರ್ಲಿ.
ನಾವು ಮಾತಾಡುವಾಗ ನೀವು ಮಾತಾಡ್ಕೊಡ್ದು, ನೀವು ಮಾತಾಡುವಾಗ ನಾವು ಮಾತಾಡ್ಕೊಡ್ದು.
ಇವಾಗ ಸಮಸ್ಯೆ ಕೊಡ್ತಿದಾರಲ್ಲ ಅಂತ.
ಏನಾರು ನಾವು ಹೋದ್ಸಾರಿ ಮಾಡಿದ್ರಲ್ಲ, ನಿಮ್ದೆಲ್ಲ ಕೇಳಿದೆ 2 ದಿವಸ. ಕೊನೆ ನಾವು ವೈಟ್ ಪೇಪರ್ ಡಿಮ್ಯಾಂಡ್ ಮಾಡಿದಾಗ ನಮ್ಮನ್ನು ಮಾತಾಡಕ್ ಬಿಡ್ಲಿಲ್ಲ ನೀವು,
ಆಯ್ತು ಸುರೇಶ್ ಗೌಡ್ರೆ ಕುತ್ಕೊಳ್ರಿ.
ಅಶೋಕ್, ಮಾನ್ಯ ವಿರೋಧ ಪಕ್ಷದ ನಾಯಕರ,
ಮಾತಾಡಕ್ ಬಿಡ್ಲಿಲ್ಲ ನೀವು. ಬರೀ ಗಲಾಟೆ ಮಾಡಿ ಕೂಗಾಕೆ ಬಿರ್ಸಿರಿ.
ಸುಮ್ಮನೆ ಹೇಳಕತ್ತಾರಲ್ಲ. ಅಲ್ಲ, 2 ನಿಮಿಷ
ಮಾನ್ಯ ವಿರೋಧ ಪಕ್ಷದ
ನೀವು ಹಂಗೆ ಕೂತ್ಕೊಂಡು ಕೇಳಿ, ನಾವು ಕೇಳ್ತೀವಿ.
ಕುತ್ಕೊಳ್ರಿ,
ಈ ಸತಿ ಮಾತಾಡಕ್ ಬಿಡಲ್ಲ
ನಾಯಕರ ಮಾತು
ನೀವೇನಾರ ಹೇಳಿ ಕೇಳ್ತೀವಿ.
ಶಿವಲಿಂಗೇಗೌಡ್ರೆ.
ಕೇಳಿದ್ರೆ,
ಅವ್ರು ಕೇಳಿ ಪಾಟೀಲ್ರೆ, ಒಂದೇ
ವಿರೋಧ ಪಕ್ಷದ ನಾಯಕರು ನಮ್ಮ ಬಡವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ.
ಕೂತ್ರಿ
ಅವ್ರಿಗೆ 2000 ಕೊಡೋದು ಅವ್ರ ಕಷ್ಟಕ್ಕೆ ಕುಡಿಯೋದಕ್ಕೆ ಅಂತ
ಕುಡಿಯೋರು ಈ ಕಾಲದಲ್ಲಿ ಎಲ್ಲ ಕಾಲದಲ್ಲೂ ಕುಡ್ದಾರೆ, ಕುಡಿಯೋರು ಎಲ್ಲಾ ಕಾಲದಲ್ಲೂ ಕುಡಿತಾರೆ. ಆಗ್ಲೂ ಈ ಜಾಸ್ತಿ ಇದ್ದ ಬಾಟ್ಲು
ಗೌಡ್ರೆ, ಕುತ್ಕೊಳ್ರಿ.
ಅಲ್ಲ,
ಅಂಗಡಿಗಳು
ವಿರೋಧ ಪಕ್ಷದ
ಬಡವ್ರಿಗೆ ಅವಮಾನ
ಜಾಸ್ತಿ ಆಗಿದೆ ಬಿಜೆಪಿ ಕಾಲದಲ್ಲಿ.
ನಾಯಕರ ಮಾತು
ಮಾಡ್ತಾ ಇದ್ದೀರಿ ನೀವು.
ಕೂತ್ರಿಸಿ ನಿಮ್ಮವ್ರನ್ನ, ಇಲ್ಲ ನಾನು ಕೂತ್ಕೊಳಲ್ಲ, ನಿಮ್ಮವ್ರನ್ನ ಕೂತ್ರಿಸಿ.
ಕೇಳಿದ್ರೆ,
ಶ್ರೀಮಂತರು ಕುಡಿತಾರೆ, ಕುಡಿದ್ರೆ ಏನ್ ತೊಂದ್ರೆ ಇಲ್ಲ.
ಕೂತಿದ್ದಾರೆ ಅವರು, ನೀವು ಮಾತಾಡಿದ್ರೆ ಅವರು ಮಾತಾಡ್ತಾರ.
3 ಸರಿ ಟ್ಯಾಕ್ಸ್ ಹಾಕ್ಸಿದ್ರಿ, 3 ಸಾರಿ, 2 ವರ್ಷದಲ್ಲಿ 3 ಸಾರಿ ಟ್ಯಾಕ್ಸ್ ಹಾಕಿದಿರಿ ಶಿವಲಿಂಗೇಗೌಡರಿಗೆ.
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡ್ತಾ ಅವರು ಪ್ರಿಯಾಂಬಲ್ ನೋಡಿದರೆ ಏನು ಕುಡಿಯೋರು ಉತ್ತರ ಕರ್ನಾಟಕದಲ್ಲಿ ಮಾತ್ರ ಇದ್ದಾರೆ ಅನ್ನೋರ ಗತಿನೇ ಮಾತಾಡ್ತಾ ಇದ್ದಾರೆ. ಅದು ಯಾವ ಕಾರಣಕ್ಕೂ ಸರಿಯಾದದ್ದಲ್ಲ. ಆಮೇಲೆ ನೀವು ಮುಖ್ಯಮಂತ್ರಿಗಳು 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯೊಳಗೆ ಕೊಟ್ಟರೆ ಅದು ಮನೆತನಕ್ಕೆ, ಬಡತನ ನಿವಾರಣೆಗೆ ಹೋಗುತ್ತೆ ಹೊರತು ಸೆರೆಗೆ ಮಾತ್ರ ಹೋಗೋದಿಲ್ಲ.
ನನಗೆ ನಾನು ಒಂದು ಇಲ್ಲ, ನಾನಿಲ್ಲ, ಈಲ್ಡ್ ಆಗಲ್ಲ, ನಾನು ಯಾರಿಗೂ ಈಲ್ಡ್ ಆಗಲ್ಲ, ಆಗಲ್ಲ, ಆಗಲ್ಲ. ನಿಮ್ಮ ಹೆಸರು ಹೇಳಿದಾಗ ಈಲ್ಡ್ ಆಗ್ತೀನಿ ನಾನು. ಆಗಲ್ಲ, ಈಲ್ಡ್ ಆಗಲ್ಲ.
ಯಾರು ಇಲ್ದಾಗದ್ ಬೇಡ, ನೀವು ಮಾತಾಡ್ಬೇಡ, ನಾವು
ಅಧ್ಯಕ್ಷರೇ, ನಮ್ಮ
ಅಲ್ಲ, ಅವ್ರು ಹೇಳಿದಾರ.
ಮಾತಾಡಲ್ಲ.
HK Patil ರವರು ಇದರಲ್ಲಿ ಇಲ್ಲ, HK Patil ಅವರು ಅಲ್ಲ ಅಲ್ಲ, ಅಯ್ಯೋ, ಸರ್ಕಾರ ನಡೀತಾ ಇರೋದು ಅವರಿಂದ, ಸರ್ಕಾರನೇ ನಡೀತಾ ಇರೋದು ಅವರಿಂದ.
ಅಲ್ಲ, ಅವ್ರು ಹೇಳಿದ್ದಾರೆ ರಾಯರೆಡ್ಡಿ ಅವರ, ಅವ್ರು ಹೇಳಿದಾರೆ, ಅವ್ರು ಹೇಳಿ ಉತ್ತರ ಕೊಟ್ಟಿದ್ದಾರೆ. ಮಾತಾಡ್ಲಿ ಬಿಡಿ, ಅವ್ರು ಮಾತಾಡ್ಲಿ, ಆಮೇಲೆ ಹೇಳುವಂತ ನೀವು ಅವಕಾಶ.
ಅಧ್ಯಕ್ಷರೇ, ನಾನು ಅವ್ರಿಗೆ ಹೇಳ್ಬಿಡಿ,
ಆಯ್ತು ಸರ್, ಕೂತ್ಕೊಳ್ಳಿ ಸರ್.
ಅರೆ, ಕುಡಿಯೋರ್ ಸಂಖ್ಯೆ ಕಮ್ಮಿ ಆಗಿದೆ ರೀ.
ನಾನು ಈಲ್ಡ್ ಆಗಿಲ್ಲ, ನಾನು ಈಲ್ಡ್ ಆಗಿಲ್ಲ, ಅವ್ರದ್ದು ಯಾವುದು ಇದು ಹೋಗೋದು ಬೇಡ.
ಕಂಪೇರ್ ಟು ಲಾಸ್ಟ್ ಇಯರ್ ಈ ವರ್ಷ ಕಡಿಮೆ ಆಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಇವತ್ತು ಸರ್ಕಾರಕ್ಕೆ ನಾನು ಕೇಳೋ ಅಂಥದ್ದು, ಉಪಾಧ್ಯಕ್ಷರೇ, ಸರ್ಕಾರಕ್ಕೆ
ಬೆಂಗಳೂರು ನಗರದಲ್ಲಿ ಕುಡಿಯೋರ್ ಸಂಖ್ಯೆ 1.6 ಜಾಸ್ತಿ ಆಗಿದೆ. ಎಲ್ಲೆಲ್ಲಿ ಜಾಸ್ತಿ ಆಗಿದೆ ಬೇಕಾದ್ರೆ ಕೊಡ್ತೇನೆ ನಮ್ಗೆ. ವ್ಯಾಪಾರ ವಹಿವಾಟು ಎಲ್ಲೆಲ್ಲಿ ಜಾಸ್ತಿ ಆಗಿದೆ.
ಆಗಿದೆ ರೀ, ಕಡಿಮೆ ಆಗಿದೆ.
ನೋಡಿ ಎಲ್ಲಿ?
ಆಯ್ತು, ಕುತ್ಕೊಳ್ಳಿ, ಸಾಕು ಸರ್. ಮಾತಾಡಿ.
ಕುಡಿಯೋದು ಕಡಿಮೆ ಆಗಿದೆ.
ಅಲ್ಲ, ನಮ್ಮಲ್ಲಿ ಕಮ್ಮಿ ಆಗಿದೆ, ನಿಮ್ಮ ಇವ್ರ ಕಾನ್ಸ್ಟಿಟ್ಯೂಯೆನ್ಸಿ ಜಾಸ್ತಿ ಆಗಿದೆ.
ನಮ್ ಕಡೆ ತಿರುಗಿ ಆ ಕಡೆ ತಿರುಗ್ಬೇಡಿ ಅವ್ರೇನು.
ಅಶೋಕ್ ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಜಾಸ್ತಿ ಜನ ಕುಡಿತಾ ಇದ್ದಾರೆ ಕಳೆದ ವರ್ಷಕ್ಕಿಂತ. ಈಗ ಬೇಕಾದ್ರೆ ನಾನು give a statistics. ಉತ್ತರ ಕರ್ನಾಟಕದಲ್ಲಿ ಬಹಳ ಕಡಿಮೆ ಆಗಿದೆ.
ಅಲ್ಲ, ಯಾವ ರೀತಿ ಸಿಗುತ್ತೆ ಅದು ಅಂಕಿ ಅಂಶ ಹೇಳಿ ನೋಡೋಣ.
ಕುತ್ಕೊಳ್ಳಿ,
ಅಲ್ಲ, ಕುಡಿಯೋರ್ ಸಂಖ್ಯೆನ ಯಾವ ರೀತಿ ಕಂಡುಹಿಡಿಬಹುದು?
ಏನ್ರಿ ಅಶೋಕ್? ಹಿಂಗಾಗಿ ಉತ್ತರ
ಕುತ್ಕೊಳ್ಳಿ.
ಹೆಂಗ್ ಕಂಡುಹಿಡಿಯೋದು ಸಾಧ್ಯ?
ಕರ್ನಾಟಕ, ನೀವು ಉತ್ತರ ಕರ್ನಾಟಕ ಜನರು ಕುಡಿತಾರೆ ಜಾಸ್ತಿ.
ಸಭಾಧ್ಯಕ್ಷರೇ, ಇದು
ಮಂಡುವಾದ ಮಾಡಿಕೊಂಡು ಸುಮ್ಮನೆ ಅನ್ನೆಸರಿಯಾಗಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ.
ಅಲ್ಲ,
ಪ್ರತಿಪಕ್ಷದ ನಾಯಕರು ಮಾತಾಡ್ತಿರ್ಬೇಕಾದ್ರೆ ಈ ರೀತಿ ಅಡಚಣೆ ಮಾಡೋದಾ?
ಸದನದ ಟೈಮ್ ವೇಸ್ಟ್ ಇದೆಲ್ಲ ಮಾತಾಡ್ತಾ ಇರೋಂಥದ್ದು.
ಕುಡಿಯೋರ್ ಸಂಖ್ಯೆ ಹೆಂಗ್ರಿ
ಅಲ್ಲ
ಈಗ
ಸಿಗುತ್ತೆ?
ಈ ರೀತಿ ಎಲ್ಲರೂ ಅಡಚಣೆ
ನಾನು
ಇವ್ರು
ಕುತ್ಕೊಳ್ಳಿ.
ಅವರು
ಅವ್ರು
ಅಬಕಾರಿ ಸಚಿವರು ಮಾಡ್ಬಿಡಿ
ಅವ್ರು
ಹೇಳಿದಾರೆ, ಉತ್ತರ
ಸರ್.
ಹೇಳಿದ್ದೆ ಕೇಳ್ತೇನೆ.
ಹೇಳಿದಾರೆ,
ಅವ್ರು ಏನ್
ಸಿದ್ದರಾಮಯ್ಯ ಸಾಹೇಬ್ರೆ,
ಅವ್ರು ಹೇಳಿದ್ರು,
ಹೇಳಿದ್ರು?
ಹಿರಿಯ
ಅಬಕಾರಿ
ಅದಕ್ಕೆ
ಉತ್ತರ
ಸದಸ್ಯರು
ಸಚಿವರಂತೆ ಮಾಡಿ.
ಕರ್ನಾಟಕದ
ಮಾತಾಡಕತ್ತಾರ.
ಮಾತಾಡ್ತಾರೆ.
ವಿಚಾರದಲ್ಲಿ ಹೇಳ್ತಾಗ ಕುಡಿಯೋರ್ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ,
ಶಿವಲಿಂಗೇಗೌಡ್ರೆ,
ನೀವು ಕುಂದ್ರಿ,
ಉತ್ತರ ಕರ್ನಾಟಕದಲ್ಲಿ ಕುಡಿಯೋರ್ ಸಂಖ್ಯೆ ಕಡಿಮೆ ಆಗಿದೆ ಅಂತ ನಾನು
ನಾನು
ಓಕೆ,
ಬೇಕಾದ್ರೆ
ಆಯ್ತು ಆಯ್ತು
ಆಯ್ತು
ವಿತ್ ಪ್ರೂಫ್
ಆಯ್ತು
ಆಯ್ತು, ಕೂತ್ಕೊಳ್ಳಿ.
ಕೊಡ್ತೇನೆ.
ನೀವು
ಆಯ್ತು, ನೀವ್
That's all.
ಮಾತಾಡಿ,
ಹೇಳಿದ್ರೆ ಆಯ್ತು.
ನಿಮ್ಮ
ನೀವು ಮಾತಾಡಿ,
ಆಯ್ತು ಆಯ್ತು
ಕ್ಷೇತ್ರದಲ್ಲಿ 1.6% ಜಾಸ್ತಿ ಆಗಿದೆ.
ಪಾಯಿಂಟ್ ಆಫ್ ಆರ್ಡರ್.
ಆಯ್ತು ಅಂತ ಹೇಳಿದ್ನಲ್ಲ ಬಿಡಿ.
ಮಾತಾಡ್ರಿ.
1.6% ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕುಡಿಯೋರ್ ಸಂಖ್ಯೆ ಜಾಸ್ತಿ ಆಗಿದೆ.
ಈಗ
ಆಯ್ತು, ಕೂತ್ಕೊಳ್ಳಿ, ಸಾಕು.
ಈಗ ಈಗ ಮೊನ್ನೆ ನಾನು ಟಿವಿನಲ್ಲಿ ನೋಡ್ತಾ ಇದ್ದೆ, ಹೊಸದಾಗಿ ಮಂತ್ರಿಗಳು ಯಾರು ಅಂತ.
ಹಾಂ, ಹೇಳಿ.
ಅದ್ರಲ್ಲಿ ರಾಯರೆಡ್ಡಿದ ಹೆಸರೇ ಇರಲಿಲ್ಲ.
ಅದನ್ನ ಯಾಕೆ ಹೇಳಕತ್ತೀರಿ?
ಇರಲಿಲ್ಲ. ಅದಕ್ಕೆ ಈಗ ಲಾಸ್ಟು ಏನೋ ವೈಲ್ಡ್ ಕಾರ್ಡ್ ಬರ್ಬೇಕಲ್ಲ, ವೈಲ್ಡ್ ಕಾರ್ಡ್ ಅಲ್ಲಿ ಬರೋಣ ಅಂತ ಇಲ್ಲಿ ಟ್ರೈ ಮಾಡ್ತಾ ಇದ್ದಾರೆ.
ಅಶೋಕ್, ದಯವಿಟ್ಟು ನಾನು ಮಂತ್ರಿಗಿರಿನೇ ಬೇಡ, ಮಂತ್ರಿ
ಸಬ್ಜೆಕ್ಟಿಗೆ ಬರ್ರಿ,
ಇಲ್ಲಿ ಟ್ರೈ ಮಾಡಿದ್ರೆ ಆಗಲ್ಲ, ಅಲ್ಲಿ ಟ್ರೈ
ಬೇಡ,
ಅವರನ್ನು ಸ್ಪೀಕರ್ ಮಾಡ್ತಾರೆ ಈಗ.
ಮಾಡ್ಬೇಕು ನೀವು,
ನೀವು ಸಬ್ಜೆಕ್ಟಿಗೆ
ಸ್ಪೀಕರ್
ಮಂತ್ರಿ ಬೇಡ ಅಂತ
ಅಲ್ಲಿ ಟ್ರೈ
ಬರ್ರಿ,
ಹೇಳಿಲ್ವಾ?
ಮಾಡ್ಬೇಕು. ವೈಲ್ಡ್ ಕಾರ್ಡ್ ಬರ್ಬೇಕು ಅಂದ್ರೆ ಇಲ್ಲಿ ನೇರವಾಗಿ ಬರ್ಬೇಕು,
ರಾಯರೆಡ್ಡಿ ಅವ್ರಿಗೆ ಮಂತ್ರಿ ಬೇಡ ಅಂತ ಸ್ಪೀಕರ್ ಮಾಡ್ತಾರಂತೆ.
ನಾನು ಮಂತ್ರಿ ಬೇಡ ಅಂತ ಹೇಳ್ತಾ
ನೀವು ವೈಲ್ಡ್ ಕಾರ್ಡ್ ಅಲ್ಲಿ
ನೀವು
ಇದ್ದೀನಿ.
ಬರ್ಬೇಕು.
ಸಬ್ಜೆಕ್ಟಿಗೆ ಬರ್ರಿ, ಮಾತಾಡಿ.
ನೀವು
ಆಗ್ಲೇ ಮಾತಾಡ್ತಿದ್ರಿ,
ಅಧ್ಯಕ್ಷರೇ,
ಮಂತ್ರಿ ಬೇಡ ಅಶೋಕ್, ಮಂತ್ರಿ
ಮಾತಾಡ್ರಿ, ಅದ್ರ ಬಗ್ಗೆ ಮಾತಾಡ್ರಿ.
ನಾನು
ಬೇಡ ಅಂತ ಹೇಳಿದೀನಿ ನಾನು.
ಸ್ಪೀಕರ್ ಬೇಕಾ?
ಕುಡಿಯೋರ್ ನೀವು ಜಾಸ್ತಿ.
ಪಾಟೀಲ್ರನ್ನ ಬಹಳ ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಅವರು ಹಿಂದೆ ನಾಣಯ್ಯನವರು ಇದ್ರು, ಗೌರವಾನ್ವಿತ ನಾಣಯ್ಯನವರು. ಅವ್ರಿಗೂ ಅಷ್ಟೇ ಹೆಂಗನ ಸಿದ್ದರಾಮಯ್ಯನವರು ಅವಾಗಿದ್ರು, ನಾವು ವಿರೋಧ ಪಕ್ಷವಾಗಿ ಕೂತಿದ್ರಿ, ಬಹಳ ವರ್ಷ ವಿರೋಧದಲ್ಲೇ ಕೂತಿದ್ರಿ. ಯಾವ್ದನ ಫೈಲ್ ಕೊಡ್ಲಿ, ಉಲ್ಟಾ ಪಲ್ಟಾ ಮಾಡಕ್ ಬಿಡೋರು ಹಂಗೆ. ಅಷ್ಟು ಅಂದ್ರೆ ತಪ್ಪು ಅಂತ ಹೇಳಲ್ಲ, ಅಷ್ಟು ಚಾಣಕ್ಯತನ ಅವ್ರಿಗೆ. ಪಾಟೀಲ್ರು ಕೂಡ ಎಲ್ಲಿಂದ ಎಲ್ಲಿಗೋ ಕನೆಕ್ಷನ್ ಮಾಡ್ಬಿಟ್ರು ತಗೊಂಡೋಗ್ಬಿಟ್ಟು. ನಾನು ಹೇಳಿದ್ದು ಉತ್ತರ ಕರ್ನಾಟಕದಲ್ಲ, ನಾನು ಹೇಳಿದ್ದು ನಿಮ್ಮ ಸರ್ಕಾರ ಹೆಂಗೆ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ ತೆರಿಗೆ ಹಣದಲ್ಲಿ, ಒಂಥರ ಟ್ಯಾಕ್ಸ್ ಟೆರರಿಸಮ್ ಥರ ಇದು.